ಚಲನಚಿತ್ರ ನಾನು ಕೊಲೆಗೆ ಬಂದೆ ಕಾರಣ ಈ ರಾಜಕೀಯದವ್ರಿಗೆ ಬೆಳಿಗ್ಗೆ ಐತ್ರ ಮನೆಗೆ ಬಂದವ್ರನ್ನ ಮಾತಾಡಿಸ್ತಾ ಇದ್ರೆ ಬಹಳ ಕಷ್ಟ ಅವರ ವಿಷಯಗಳನ್ನ ತಿಳಿದು ಅವ್ರಿಗೆಲ್ಲ ಸಹಾಯ ಮಾಡಕ್ ಪ್ರಯತ್ನ ಮಾಡ್ತೇವೆ ಅದ್ರಲ್ಲಿ ಇವತ್ತು ಸ್ವಲ್ಪ ಜಟಿಲವಾದಂತ ಪ್ರಶ್ನೆ ಬಂದಿದ್ದರಿಂದ ನಿಧಾನ ಆಯ್ತು ಇಲ್ಲ ಇದ್ದಿದ್ರೆ ಮೊದಲಿಂದ ಬಂದ ಚಿತ್ರ ನೋಡ್ತಿದ್ದೆ ಆದರೆ ನನಗೂ ಕೂಡ ಚಲನಚಿತ್ರದ ಬಗ್ಗೆ ಕಾಳಜಿ ಇದೆ ಸ್ವತಃ ನಾನು ಕೆಂಪೇಗೌಡ ಪಾತ್ರಧಾರಿಗಾಗಿ ನಾಟಕ ಕೂಡ ಮಾಡಿದ್ದೇನೆ ಎಲ್ ಎ ಚಿತ್ರ ಮಾಡಿದ್ದೇನೆ ಮತ್ತು ಆದಿ ಚುಚ್ಚು ಚಿತ್ರದಲ್ಲೂ ಕೂಡ ಪಾತ್ರ ಮಾಡಿದ್ದೆ ಅಂದರೆ ನಿಜ ಜೀವನದಲ್ಲಿ ನಾನು ಪರಮೇಶ್ವರ್ ನಾಯ್ಡು ಬೆಳಗ್ಗೆ ಇದ್ರೆ ನಟನೆ ಮಾಡ್ತಾನೆ ಇರ್ತೀವಿ ಅದರಿಂದ ನಟನೆ ಬಗ್ಗೆ ನಮ್ಗೆ ಭಾಳ ಅಪಾರ ಪ್ರೀತಿ ಇರ್ತಕ್ಕಂಥದ್ದು ಕೂಡ ಸಂತೋಷ ಸಾಯಿ ಚೇತನ್ವನ್ನು ಮಾಡಿರ್ತಕ್ಕಂಥ ಈ ಚಿತ್ರ ಹೆಸರಿನಿಂದನೇ ಒಳ್ಳೆಯ ಅಭಿಪ್ರಾಯ ಮೂಡಿಸುತ್ತೆ ತಾಯಿಯ ಋಣ ತೀರಿಸೋದಕ್ಕೆ ಸಾಧ್ಯವಿಲ್ಲ ಅನ್ನೋದನ್ನು ಬಹಳ ಕೊನೆಯ ದೃಶ್ಯ ನೋಡಿದಾಗ ನನಗೂ ಕೂಡ ಮನಸ್ಸಿನಲ್ಲಿ ನನ್ನ ತಾಯಿ ಜ್ಞಾಪಕಕ್ಕೆ ಬಂದರು ನಮ್ಮ ತಾಯಿ ನನ್ನನ್ನು ನಾವು ಸಾಮಾನ್ಯ ಆ ಋಣಗಳಲ್ಲಿ ಎಷ್ಟೇ ಇದ್ದರೂ ಕೂಡ ಹೆಚ್ಚು ಜನರಿಗೆ ಅನಿಸೋದು ತಾಯಿ ಋಣ ಜನ್ಮ ಕೊಟ್ಟ ತಾಯಿ ಮೊದಲನೇ ದೇವತೆ ಅಂತಕ್ಕಂಥದ್ದನ್ನು ಭಾಳ ಚೆನ್ನಾಗಿ ತೆಗೆದಿದ್ದಾರೆ ಅಂತ ಅನ್ಸುತ್ತೆ ಈ ಚಿತ್ರ ಎಸಬೇಕಂದ್ರೆ ಇದ್ರಲ್ಲಿ ಭಾಗಿಯಾಗಿರ್ತಕ್ಕಂಥ ಎಲ್ಲರಿಗೂ ಕೂಡ ಕಲಾವಿದರಿಗೆ ಸಾಯಿ ಸಾಯಿ ಭಗವಾನ್ ಆಶೀರ್ವಾದ ಸಿಗಲಿ ವೇದಿಕೆ ತಮ್ಮ ಎಲ್ಲರೂ ಕೂಡ ಬೇರೆಯವ್ರಿಗೂ ಕೂಡ ಧನ್ಯವಾದ ಹೇಳಿ ಈ ಪಿಕ್ಚರಿನ ಪ್ರಥಮ ಶೂಟಿಂಗ್ ಪೂಜೆಗೂ ಕೂಡ ಹೋಗ್ಬೇಕಾಯ್ತು ಭಾಳ ಅದು ಕೂಡ ಸಾಯಿ ಮಂದಿರದಲ್ಲಿ ಮಾಡಿದ್ರು ಇದ್ರ ಹತ್ರ ಕಳವಗೆರೆ ಹತ್ರ ಅಲ್ಲಗು ಆದರೆ ಇದೇ ರೀತಿ ಚಿತ್ರತಂಡ ಹಾಚಕೋದ್ಮೇಲೆ ನನ್ನ ಮಗಳಿದ್ಲು ಅಷ್ಟೇ ಅಲ್ಲಿ ಆಟಸ ಬೇಕಾಗಿ ಅವಳನ್ನ ಕರ್ಕೊಂಡ್ಬಂದೆ ಸಾಹಿತ್ಯ ಅವರು ಬಹಳ ಸಂತೋಷ ಋಣ ಅಂತ ಒಂದು ತಿರುಚಿತ್ರ ನೋಡಿದೀವಿ ಇದರಲ್ಲಿ ಸರ್ ಹೇಳಿದಂಗೆ ಬಿಗಿನಿಂಗ್ ಒಂದು ಎರಡು ಅವರ್ ಸಿನಿಮಾನ ಶಾರ್ಟ್ ಅಲ್ಲಿ ಒಂದು ತರ್ಟಿ ಟು ಫಾರ್ಟಿ ಮಿನಿಟ್ಸ್ ಅಲ್ಲಿ ಒಳ್ಳೆ ಮೆಸೇಜ್ ಕನ್ವೆ ಮಾಡ್ತಾರೆ ನಾವು ಲಾಸ್ಟ್ ಎರಡು ವರ್ಷದಲ್ಲಿ ಮೋಸ್ಟ್ಲಿ ಮೋಸ್ಟ್ಲಿ ಹತ್ತು ವರ್ಷ ಹಿಂದೆಲ್ಲ ನೋಡ್ತಾ ಇದೀವಿ ಅನ್ಸುತ್ತೆ ಹಳೆ ಹಳೆಯ ಸಿನಿಮಾಗಳನ್ನು ನೋಡಿದಾಗ ಇಂತ ಒಳ್ಳೆ ಎಮೋಷನಲ್ ಮೆಸೇಜ್ ಮತ್ತೆ ನಮಗೆ ಕನೆಕ್ಟ್ ನಮ್ಮ ಡೈಲಿ ಲೈಫ್ಗೆ ಕನೆಕ್ಟ್ ಆಗುವಂತ ವಿಷಯಗಳು ಇಟ್ಕೊಂಡು ಈಗಿನ ಕಾಲದಲ್ಲಿ ಸಿನಿಮಾಗಳು ಮಾಡೋದು ತುಂಬ ಕಡಿಮೆನೆ ಬಟ್ ಸಹಿ ಸದಸ್ಯರು ಇದನ್ನು ಯೋಚನೆ ಮಾಡಿ ಅದಕ್ಕೆ ತಕ್ಕಂಗೆ ಒಂದು ಕಥೆನ ಹುಡುಕಿ ನಮ್ಮ ಡೈರೆಕ್ಟರ್ ಅವರು ಅದನ್ನ ಒಳ್ಳೆ ನಿರ್ದೇಶನ ಮಾಡಿ ಎಲ್ಲ ಕಲೆಯಾದರು ಒಳ್ಳೆ ಪರ್ಫಾರ್ಮ್ ಮಾಡಿದ್ದಾರೆ ನಮಗೆ ಶಾರ್ಟ್ ಡ್ಯೂರೇಷನಲ್ಲಿ ಪ್ರತಿಯೊಬ್ಬರಿಗೂ ಮನಸ್ಸಿಗೆ ತಟ್ಟೋಂಗಾಗಿದೆ ಸೊ ನಾವು ಇಲ್ಲಿ ನಾನು ಒಬ್ಬ ಪ್ರೊಡ್ಯೂಸರು ನನಗೂ ಗೊತ್ತು ಯಾವ ಥರ ಅಂದರೆ ಈಗ ಇಂಡಸ್ಟ್ರಿಯಲ್ಲಿ ನಾವು ಕಮರ್ಷಿಯಲ್ ಪ್ರೊಡ್ಯೂಸರ್ ನೋಡ್ತೀವಿ ಮತ್ತೆ ಪ್ಯಾಷನೇಟ್ ಪ್ರೊಡ್ಯೂಸರ್ ನೋಡ್ತೀವಿ ಕಮರ್ಷಿಯಲ್ ಅಂದ್ರೆ ನಾನು ದುಡ್ಡು ದುಡ್ಡು ಎಷ್ಟು ಬರುತ್ತೆ ಅಂತ ನೋಡುವಂಥವ್ರು ಪ್ರೊಡ್ಯೂಸರ್ಸ್ ಏನೋ ಮಾಡ್ಬೇಕು ನಾನು ಏನೋ ಒಂದು ಸಮಾಜಕ್ಕೆ ಡೈರೆಕ್ಟ್ ಆಗಿ ಹೇಳದೇ ಇದ್ರು ಈ ಚಿತ್ರಗಳ ವಿಷಯಗಳನ್ನ ತಿಳಿಸುವಂತದ್ದು ಆಮೇಲೆ ಒಂದು ನೂರಕ್ಕಿಂತ ಹೆಚ್ಚು ಕಲಾವಿದರಿಗೆ ಒಂದು ಅವಕಾಶಗಳನ್ನ ಕೊಡುವಂಥದ್ದು ಈ ಪ್ಯಾಶನೇಟ್ ಅಂದ್ರೆ ನನ್ನಿಂದಾಗಿ ಜನರಿಗೆ ಹೆಲ್ಪ್ ಆಗಲಿ ಇದು ಒಂಥರ ಸೇವೆನೇ ಇದು ಒಂದು ಕಲೆ ಸೇವೆ ನಾನು ನಾನು ಮಾಡ್ ನೂರ ಕಲಾವಿದರಿಗೆ ಹೆಲ್ಪ್ ಆಗುತ್ತೆ ಮತ್ತೆ ಇಡೀ ಸಮಾಜಕ್ಕೆ ಹೆಲ್ಪ್ ಆಗುತ್ತೆ ಆ ಒಂದು ಒಳ್ಳೆ ಪ್ಯಾಷನೆಟ್ ಪ್ರೊಡ್ಯೂಸರ್ ಆಗಿ ನಮ್ಮ ಸಾಯಿ ಸತೀಶ್ ಅವರು ವರಹೊಮ್ಮಲಿ ನಮ್ಮ ಕನ್ನಡ ನಾಡಿಗೆ ಒಬ್ಬ ಒಳ್ಳೆ ನಿರ್ಮಾಪಕರಾಗಲಿ ಅಂತ ಆಸೆ ಪಡ್ತೀನಿ ಥ್ಯಾಂಕ್ ಯು ಮ್ಯಾಕ್ಸಿಮಮ್ ಅಕ್ಸೆಪ್ಟೆನ್ಸ್ ಆಗುತ್ತೆ ಹಾಗಾಗಿ ನಾನು ಈ ಈ ಮೂವಿನ ಒಂದು ಇಪ್ಪತ್ತಕ್ಕಿಂತ ಹೆಚ್ಚು ಟಿಗಳಿಗೆ ರಿಲೀಸ್ ಮಾಡ್ತಾ ಇದ್ದೀನಿ ಸತೀಶ್ ಅವರ ಬ್ರದರ್ ಶಿವಮೊಗ್ಗದಿಂದ ಬಂದಿದ್ದೀನಿ ಸೊ ಒಂದು ಎಂಟತ್ತು ವರ್ಷಗಳ ಹಿಂದೆ ಅವನು ಬೆಂಗಳೂರಿಗೆ ಬಂದು ಏನು ಇಲ್ಲದೆ ಬಂದ್ಬಿಟ್ಟು ಇವತ್ತು ಒಂದು ಟಿವಿ ಫೋರ್ ಕನ್ನಡ ನ್ಯೂಸ್ ಚಾನೆಲ್ ಮಾಡಿ ಒಂದು ಫಿಲಂ ಪ್ರೊಡ್ಯೂಸರ್ ಆಗಿ ಒಂದು ಫಿಲಂ ಪ್ರೊಡ್ಯೂಸ್ ಮಾಡಿದಾನೆ ಅಂದ್ರೆ ನಿಜವಾಗ್ಲೂ ಸಂತೋಷ ಅಂತ ಅನ್ಸುತ್ತೆ ಯಾಕಂದ್ರೆ ನಮ್ಮ ತಾಯಿ ಆಶೀರ್ವಾದ ಇಲ್ಲದೆ ಯಾವುದು ಸಾಗಲ್ಲ ನಮ್ಮ ತಾಯಿ ಆಶೀರ್ವಾದದಿಂದ ಇವತ್ತು ಇವತ್ತು ಬೆಳೆದಿದ್ದಾನೆ ಇವತ್ತು ಓ ಟಿ ಟಿ ಮೂಲಕ ಈಗೇನು ಒನ್ ಒನ್ ಅವರ್ ಫಿಲಂ ಮಾಡಿದ್ದಾನೆ ಅದು ಯಶಸ್ವಿ ಆಗಲಿ ಹಾಗೆ ಇನ್ನು ಮೂರು ಗಂಟೆ ಬರುವಂತ ಫಿಲಮ್ಗಳನ್ನ ಪ್ರೊಡ್ಯೂಸ್ ಮಾಡಲಿ ಇನ್ನೂ ಎತ್ತರಕ್ಕೆ ಬೆಳಿಲಿ ಅಂತ ನಾನು ತುಂಬ ಅವನಿಗೆ ಆಶೀರ್ವಾದ ಮಾಡಿರು ಬಂದು ನನ್ನ ಮಗಳು ಅನ್ನೋ ಭಾವನೆಯನ್ನು ನಾವೆಲ್ಲರೂ ನೋಡ್ಕೊಳಕ್ಕೆ ಶುರು ಮಾಡಿಬಿಟ್ರೆ ಯಾವುದೇ ಥರವಾದ ಸಮಸ್ಯೆಗಳೂ ಇರಲ್ಲ ಪ್ರತಿಯೊಬ್ಬರೂ ಮಗು ಜನನ ಆದಾಗ ಅವಳ ಚಲನವಲನಗಳು ಹೇಗೆ ಸ್ಟಾರ್ಟ್ ಆಗ್ತೈತೋ ಕೊನೆ ಕ್ಷಣದಲ್ಲಿ ಮತ್ತೆ ಅಲ್ಲೇ ಬಂದು ಕ್ಷೀಣಿಸ್ತಾ ಹೋಗ್ತದೆ ಅದೇ ರೀತಿ ಆ ತಾಯಿಯೂ ಕೂಡ ಅವ್ರಿಗೆ ಬಾಡಿ ಮೇಲೆ ಕಂಟ್ರೋಲ್ ಇರೋಲ್ಲ ವಯಸ್ಸಾಗಿರ್ತದೆ ಅನಾರೋಗ್ಯ ಆಗಿರ್ತಿದೆ ಆ ಮಗು ಆ ತಾಯಿ ಅಸಹ್ಯ ಆಗಿದೆ ಏನೋ ಗಲೀಜು ಮಾಡ್ಕೊಂಡಿದ್ದಾರೆ ಅನ್ನೋದನ್ನು ಒಬ್ಬ ಮಗ ಒಂದು ರಾತ್ರಿ ಅವಳಸ ಅವನು ಏನು ಅವನು ಹೆಂಡ್ತಿ ಹೇಳ್ತಾಳೆ ನೀನು ಒಂದು ರಾತ್ರಿ ತಾಯಿ ಸೇವೆ ಮಾಡ್ಬಿಡು ನಿನ್ನ ಋಣ ತೀರ್ದಿದೆ ಅಂತ ಬಹುಶಃ ಒಂದು ರಾತ್ರಿ ಅಲ್ಲ ನಾವು ಒಂದು ಗಂಟೆನೂ ತಾಯಿ ತಂದೆಯರ ಋಣನ ನಮ್ಮ ಕೈಲಿ ಆಗಲ್ಲ ನಾವು ಹೇಳ್ಬೋದಷ್ಟೇ ನಾವು ಎ ಸಿ ರೂಮಲ್ಲಿ ಮಲಗಿಸಿದೀವಿ ಊಟ ಕೊಡ್ತಾ ಇದೀವಿ ಬಟ್ಟೆ ಕೊಡ್ತಾ ಇದ್ದೀವಿ ನಾವು ಇನ್ನೇನೋ ಕೊಡ್ತಾ ಇದ್ದೀವಿ ಅವ್ರಿಗೆ ಒಡವೆ ಕೊಟ್ಟಿದ್ದೀವಿ ಎಲ್ಲ ಕೊಟ್ಟಿದ್ದೀವಿ ಅಂತ ಎಲ್ಲದಕ್ಕಿಂತ ಮುಖ್ಯವಾಗಿ ನಾವು ಅವ್ರಿಗೆ ನಾವು ಅವ್ರಿಗೆ ಸಾಂತ್ವನ ಹೇಳುವಂಥದ್ದಾಗಬೇಕು ನಮ್ಮ ಪ್ರೀತಿ ವಿಶ್ವಾಸ ಅವ್ರ ಮನ ಮುಟ್ಟುವಂಥದ್ದು ಇರಬೇಕು ನಾವು ಎಷ್ಟೇ ಕಷ್ಟ ಕೊಟ್ಟರು ತಾಯಿಗಿರ್ಬೋದು ತಂದೆಗಿರ್ಬೋದು ತಾಯಿ ಮೇಲೆ ಮಾತ್ರ ಸಬ್ಜೆಕ್ಟ್ ತೊಗೊಂಡೋಗಿದ್ದಾರೆ ತಾಯಿಗೇನೇ ನಾವು ಕಷ್ಟ ಕೊಟ್ಟರು ಕೂಡ ಅವಳು ಯಾವತ್ತೂ ತನ್ನ ಮಕ್ಕಳನ್ನ ಹೆಣ್ಮಕ್ಕಳಿರಲಿ ಗಂಡು ಮಕ್ಕಳಿರಲಿ ಅವಳನ್ನ ಅವ್ರನ್ನ ದೂಷಿಸುವಂಥ ಕೆಲಸ ಮಾಡಲ್ಲ ಯಾಕೆಂದರೆ ಅವಳಿಗೆ ಗೊತ್ತಿರುತ್ತೆ ಈ ಸಮಾಜಕ್ಕೆ ಏನಾನ ನನ್ನ ಮಕ್ಕಳು ಮಾಡಲಿ ಈ ಒಳ್ಳೆ ಹೆಸರು ಮಾಡಲಿ ಅನ್ನೋದನ್ನ ಒಳ್ಳೆ ಒಂದು ಭಾಷಾಭಾವನೆ ಇಟ್ಕೊಂಡು ಪ್ರತಿಯೊಂದು ಮಕ್ಕಳನ್ನೂ ತಂದೆ ತಾಯಿಗಳು ಬೆಳೆಸ್ತಾ ಬರ್ತಾ ಇದ್ದಾರೆ ಇವತ್ತು ಒಳ್ಳೆ ಒಂದು ಟೈಟ್ಲು ಕೂಡ ಋಣ ಅನ್ನೋದು ಈ ಋಣ ಋಣ ಮುಕ್ತನ ಆಗೋಕೆ ಸಾಧ್ಯನೇ ಇಲ್ಲ ತಾಯಿ ತಂದೆ ಭಾಗದಲ್ಲಿ ಯಾರು ಋಣಮುತ್ರ ಆಗೋಲ್ಲ ಆಗ್ಬೇಕಾಗಿರೋದಿಷ್ಟೇನೆ ನಮ್ಮಲ್ಲಿರೋ ಒಳ್ಳೆತನನ ತಂದೆ ತಾಯಿನ ಗೌರವಿಸೋದು ಅವ್ರನ್ನ ಪ್ರೀತಿಸೋದು ಅವ್ರಿಗೆ ಸ್ಥಾನಮಾನ ಮಾಡಿ ಕೆಲಸ ಕೊಟ್ಟರೆ ಇದಕ್ಕಿದಕ್ಕಿಂತ ಋಣ ಇನ್ಯಾವುದೂ ತೋರಿಸುವಂಥದ್ದು ಇರಲ್ಲ ಬಹುಶಃ ಈ ಋಣ ಅನ್ನೋ ಒಂದು ಡೈಟ್ಲಿಗೆ ನಾನು ಇಲ್ಲಿ ಬಂದೇನೊಂದು ಕೋ ಇನ್ಸಿಡೆಂಟ್ ಏನಂದ್ರೆ ರೇವಣ್ಣ ಸಾಹೇಬ್ರನ್ನು ಬಂದರು ಅಲ್ಲಿಗೆ ಈಗ ಈ ಪಿಚ್ಚರ್ನ ವೀಕ್ಷಣೆ ಮಾಡೋಕ್ಕೆ ಬಹುಶಃ ನಾನು ರೇವಣ್ಣ ಸಾಹೇಬ್ರ ಕೆಳಗಡೆ ಮೂವತ್ತು ವರ್ಷದಿಂದ ಸತತವಾಗಿ ಪಕ್ಷದಲ್ಲಿ ಕೆಲಸ ಮಾಡ್ತಾ ಇದ್ದೀನಿ ಅವ್ರ ಕೆಳಗಡೆ ರಾಜ್ಯ ಮಟ್ಟದಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಡಿಸ್ಟಿಕ್ ಮಟ್ಟದಲ್ಲೆಲ್ಲ ನನ್ನ ಎರಡು ಸಾವಿರದ ಐದನೇ ಇಸ್ವಿಯಲ್ಲಿ ನನಗೆ ರೇವಣ್ಣ ಸಾಹೇಬರು ಡಿಸ್ಟಿಕ್ಟ್ ಪ್ರೆಸಿಡೆಂಟ್ ಆಗಿರೋದು ಆ ಕಾಮಿಡಿಯಲ್ಲೇ ಅವ್ರನ್ನ ಬಿಂಬಿಸ್ತಾ ಹೋಗ್ತಾಯಿದ್ದು ಇವತ್ತೊಂದು ಹೊಸತನವಾಗಿ ಅವ್ರಿಗೊಂದು ಕ್ಯಾರೆಕ್ಟರ್ನ ಒಂದು ತಾಯಿ ಕ್ಯಾರೆಕ್ಟರ್ ಕೊಟ್ಟಿದ್ವಿ ಅದನ್ನು ಭಾಳ ಚೆನ್ನಾಗಿ ನಿಭಾಯಿಸಿದ್ದಾರೆ ಅಂತ ಬಹಳ ತುಂಬ ಚೆನ್ನಾಗಿ ನಿಭಾಯಿಸಿದ್ದಾರೆ ಅವರು ಮಾಡೋ ಕ್ಯಾರೆಕ್ಟರು ಪ್ರತಿಯೊಬ್ಬ ಕಲಾವಿದರೂ ಕೂಡ ಸ್ಕ್ರೀನ್ ಮೇಲೆ ಬಂದಾಗ ಕಲಾವಿದರು ತಮ್ಮ ಕೌಶಲ್ಯವನ್ನು ತಮ್ಮ ಅಭಿನಯವನ್ನ ತೋರಿಸಿದಾಗ ಮುಂದೆರು ಅದನ್ನ ಆಲಿಸುವಂತ ರೀತಿಯಲ್ಲಿ ಇರಬೇಕು ಇವತ್ತು ನೀವೆಲ್ಲರೂ ನೋಡಿದ್ರೆ ರೇಖಾ ದಾಸರ ಅಭಿನಯನ ಅವ್ರಿಗೇನು ಅಭಿನಯನ ನಾವೇನು ಹೇಳಬೇಕಾಗಿಲ್ಲ ಅವ್ರು ಮಾಡಲ್ಲ ಅಂತ ಆದರೆ ಈ ಒಂದು ಪಾತ್ರ ಹೊಸತನವಾಗಿರುವಂಥ ಒಂದು ಕ್ಯಾರೆಕ್ಟರ್ ಇವತ್ತು ಮಾಡಿದಾರಲ್ಲ ಬಹಳ ಅದ್ಭುತವಾಗಿ ಮಾಡಿದ್ದಾರೆ ಜೊತೆಯಲ್ಲಿ ನನಗೆ ಬಹಳ ಖುಷಿಯಾಗಿದ್ದೆನಂದ್ರೆ ಈ ಪಿಕ್ಚರ್ ಅಲ್ಲಿ ಋಣನ ಯಾವತ್ತೂ ತೀರ್ಸೋಕ್ಕಾಗಲ್ಲ ಕೊನೆಗೂ ತನ್ನ ಮಗ ತನ್ನ ತಾಯಿನ ಋಣ ಆಗಲಿಲ್ಲ ಅದರಲ್ಲಿ ಏನೇ ರೀಸನ್ಸ್ ಇರ್ಬೋದು ಅದರಲ್ಲಿ ಸೊ ನಾವೇನು ಹೇಳ್ತೀವಿ ಅಂದರೆ ಇವತ್ತು ನನಗೆ ಖುಷಿಯಾಗಿದ್ದೆನೋದ್ರಲ್ಲಿ ಒಂದು ಸ ಒಂದು ಲೈನು ನನ್ನ ರಾಜಕೀಯ ಗುರುಗಳಾದಂಥ ಎಚ್ ಎಂ ರೇವಣ್ಣ ಸಾಹೇಬ್ರೆ ಹಾಗೂ ಎಲ್ಲ ವೇದಿಕೆ ಮೇಲೆರೋಂಥ ಎಲ್ಲ ನನ್ನ ಆತ್ಮೀಯ ಸ್ನೇಹಿತರೆ ಹಿರಿಯವರೇ ತಾಯಿಯವರೇ ಹಾಗೂ ಮುಂಭಾಗದಲ್ಲಿರುವಂಥ ಎಲ್ಲ ಕಲಾವಿದರೆ ಟೆಕ್ನಿಷಿಯನ್ಸ್ ಎಲ್ಲ ಟಿ ವಿ ಮಾಧ್ಯಮ ಪತ್ರಿಕಾ ಮಾಧ್ಯಮ ಬಂಧುಗಳೇ ಬಂಧುಗಳೇ ಇವತ್ತು ಬಹಳ ಕಮ್ಮಿ ಅವಧಿಯಲ್ಲಿ ಒಂದು ಒಳ್ಳೆ ಸಬ್ಜೆಕ್ಟನ್ನು ಅಂದರೆ ಋಣ ಈ ತಾಯಿ ಋಣ ಆ್ಯಕ್ಚುಲಿ ಪ್ರತಿಯೊಬ್ಬ ಮನುಷ್ಯನೂ ತಂದೆ ತಾಯಿ ಋಣನ ಯಾರೂ ತೀರ್ಸೋಕ್ಕಾಗಲ್ಲ ಅದರಲ್ಲಿ ಒಂದು ಪಟ್ಟಿಗೆ ತಾಯಿ ಋಣ ಜಾಸ್ತಿ ಆಗಿರುತ್ತೆ ಈ ಚಿತ್ರ ನಾನು ಇಲ್ಲಿವರೆಗೂ ಒಂದು ಮೂವತ್ತು ಪಿಕ್ಚರ್ ಮಾಡಿದ್ದೀನಿ ಹಾರ್ ಪ್ರೊಡಕ್ಷನ್ ಮಾಡಿದ್ದೀನಿ ನನಗೆ ರೇಖಾದರ್ಸ್ ಅವರು ಒಂದು ಇಪ್ಪತ್ತೈದು ಮೂವತ್ತು ವರ್ಷದಿಂದ ಪರಿಚಯಿಸಿದರು ಈ ಚಿತ್ರದಲ್ಲಿ ಅವನ ಹಬ್ಬ ನೀವು ಬಡಿ ನಾನು ಪಡ್ತೀನಿ ಈ ಹೀರೋ ಹೀರೋಯಿನ್ಗಳು ಈ ಚಿತ್ರದಲ್ಲಿ ಪಟ್ಟಿದ್ದಾರೆ ಸಾಯಿ ಸತೀಶ್ ಅವರು ಒಂದೊಳ್ಳೆ ಒಳ್ಳೆ ಒಂದು ಚಿತ್ರವನ್ನು ಜನಗಳಿಗೊಂದು ಒಳ್ಳೆ ಮೆಸೇಜ್ ಸೋಷಲ್ ಮೆಸೇಜನ್ನು ಕಳಿಸಿದ್ದಾರೆ ಎಲ್ಲರಿಗೂ ಒಳ್ಳೇದಾಗ್ಲಿ ಋಣ ಅನ್ನೋ ಪಿಕ್ಚರ್ನ ಪಿಕ್ಚರ್ ನೋಡಿ ಆಗಿ ಹೋಗೋದು ಬೇಡ ಅದರಲ್ಲಿರುವಂಥ ಬಾಂಧವ್ಯಗಳನ್ನ ಅದರಲ್ಲಿರುವಂಥ ಸಾರಾಂಶಗಳನ್ನ ನಾವು ನೀವೆಲ್ಲರೂ ಮೈಗೂಡಿಸ್ಕೊಳ್ಳೋಣ ಅಂತ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ ನಮಸ್ಕಾರ ಥ್ಯಾಂಕ್ ಯು ಸ್ನೇಹಿತರು ಎ ಐ ಸಿ ಸಿ ಸದಸ್ಯರು ಹಾಗೂ ಕೆ ಪಿ ಸಿ ಸಿ ಸದಸ್ಯರಾಗಿರ್ತಕ್ಕಂಥ ನನ್ನ ಆತ್ಮೀಯ ಸ್ನೇಹಿತರು ಎಂ ಪರಮೇಶ್ವರ ಮತ್ತೊಬ್ಬ ಸ್ನೇಹಿತರು ಈ ಚಿತ್ರದ ನಿರ್ಮಾಪಕರು ಹಾಗೂ ಅವರ ಮನಸ್ಸಿನಲ್ಲಿರ್ತಕ್ಕಂಥ ಎಲ್ಲ ಭಾವನೆಗಳನ್ನ ಒಂದೇ ಚಿತ್ರದಲ್ಲಿ ತೋರಿಸಿದ್ದಾರೆ ಅಂತಕ್ಕಂಥದ್ದು ಸಾಯಿ ಸತೀಶ್ ಅವರೇ ಹಾಗೂ ವೇದಿಕೆ ಮೇಲೆ ಹಸಿನ್ ಅವರ ಮಾತೃಶ್ರೀ ಅವರೇ ಅವರ ಸಹೋದರರು ಹಾಗೂ ಇನ್ನಿತರ ಗಣ್ಯರೇ ಬಂಧುಗಳೇ ಇಲ್ಲಿ ಆಗಸ್ಬೇಕು ಆಗಮಿಸಿರ್ತಕ್ಕಂಥ ಈ ಚಿತ್ರ ತಂಡದ ಟೆಕ್ನಿಕಲ್ ಪರ್ಸನ್ ತಾಂತ್ರಿಕ ವಿಭಾಗದಲ್ಲಿ ಕೆಲಸ ಮಾಡಿರ್ತಕ್ಕಂಥವ್ರು ಹಾಗೂ ಸಾಯಿ ಸತೀಶ್ ಅವರ ಒಂದು ಆತ್ಮೀಯ ಸ್ನೇಹಿತರು ಮತ್ತು ಹಿತೇಶಿಗಳು ಮತ್ತೆ ಇಲ್ಲಿ ಆಗಮಿಸಿರ್ತಕ್ಕಂಥ ಈ ಮಾಧ್ಯಮ ಲೋಕದಲ್ಲಿ ಅವ್ರಿಗಾಗಿರ್ತಕ್ಕಂಥ ಒಂದು ನಾವು ನೋಡ್ತಾ ಇದ್ದೇವೆ ಈ ಸಮಾಜದಲ್ಲಿ ಈಗಿರ್ತಕ್ಕಂತ ಯುವಕರಿಗೆ ಕಾನ್ಸೆಪ್ಟ್ ಏನು ಅಂತಾನೆ ಅರ್ಥ ಆಗ್ತಾ ಇಲ್ಲ ಏನು ಅವ್ರ ಫ್ಯೂಚರಿಸ್ಟಿಕ್ ತಿಂಕ ಏನಂತಲೇ ಅರ್ಥ ಆಗ್ತಾ ಇಲ್ಲ ಬರೀ ಮೋಜು ಮಸ್ತಿ ತುಂಬಿರ್ತಕ್ಕಂಥದ್ದಿದೆ ಒಂದು ಕೆಲವೊಂದು ಪರ್ಸೆಂಟೇಜ್ ನಾವು ಎಲ್ಲರಿಗೂ ಹೇಳ್ತಾ ಇಲ್ಲ ಈ ಈ ಚಿತ್ರ ಬಹಳ ಯಶಸ್ಸು ಕಾಣಲಿ ಸಾಯಿ ಸತೀಶ್ ಅವರು ಇನ್ನೂ ಮುಂದಿನ ದಿನಗಳಲ್ಲಿ ಇನ್ನೊಂದು ಹಲವಾರು ಚಿತ್ರಗಳನ್ನ ನಿರ್ಮಾಣ ಮಾಡ್ತಕ್ಕಂಥ ಒಂದು ಮಟ್ಟಕ್ಕೆ ಅವರು ಬೆಳಿಲಿ ಆ ತಾಯಿ ಚಾಮುಂಡೇಶ್ವರಿ ಎಲ್ಲ ರೀತಿಯ ಒಂದು ಒಂದು ಆರ್ಥಿಕ ಶಕ್ತಿ ಆ ಚಿತ್ರತಂಡದಿಂದ ಎಲ್ಲರೂ ಸಿಗ್ಲಿ ಅಂತೇಳಿ ನಾನು ಅವ್ರಿಗೆ ಆರೈಸ್ದ ಇನ್ನೊಂದು ಯುವ ಪೀಳಿಗೆ ನಾನು ಬಂದಿಲ್ಲ ಕೂತಿದ ತಕ್ಷಣ ನಾನು ಫಸ್ಟ್ ಟೈಮ್ ಸ್ಟೇಜ್ ಮೇಲೆ ನೋಡಿದಾಗ ನನ್ನೊಬ್ಬರು ಸ್ನೇಹಿತರು ಡೈರೆಕ್ಟರು ಯುವರಾಜ್ ಅಂತ ಹೇಳಿ ಒಂದು ಪಿಚರ್ ತೆಗೆದ್ರು ಪುನೀತ್ ರಾಜ್ಕುಮಾರ್ ಅವರು ಸಂತೋಷ್ ಅಂತ ಹೇಳಿ ಅಂತ ಬ್ರದರ್ ಅಂತ ಅನ್ಕೋಬಿಟ್ಟಿದ್ದೆ ಅದೇ ರೀತಿ ಇದ್ದಾರೆ ಥ್ಯಾಂಕ್ ಯು ಅವರಿಗೆ ಮೊದಲನೇ ಪ್ರಯತ್ನದಲ್ಲಿ ಬಹಳ ಸಕ್ಸಸ್ ಮಾಡಿದಿರಾ ಇನ್ನೊಂದು ಚೂರು ಟೆಕ್ನಿಕಲ್ ಆಗಿ ಒಂದು ಸ್ವಲ್ಪ ತಗೊಂಡೋಗಿ ಇನ್ನೂ ತುಂಬಾ ಚೆನ್ನಾಗಿ ಎದ್ದು ಕಾಣ್ತಿರೋದು ಅವರಿಗೆ ನನ್ನ ತುಂಬ ಹೃದಯದ ಮತ್ತು ಮೈ ಹಾರ್ಟ್ ಫೆಲ್ಟ್ಸ್ ಟು ಯು ಇನ್ ಒಳ್ಳೆ ಫ್ಯೂಚರ್ ಇದೆ ಅದಕ್ಕೆ ಬಹಳ ಚೆನ್ನಾಗಿದೆ ಮತ್ತೆ ಈ ಚಿತ್ರದ ಒಂದು ಹೀರೋ ಬಹಳ ಎಕ್ಸ್ಟ್ರಾಡಿನರಿ ಆಗಿ ನಾನು ಅಲ್ಲಿ ಆಚೆ ನಾನು ಕಾರ್ ನಿಲ್ಲಿಸ್ತಾ ಇದ್ದಾಗ ನಮ್ ನನ್ನ ಇಳಿತ ಕಾರ್ ಹಿಂಗ್ ಇಳಿತಾ ಇದ್ದಾಗ ಅವ್ರನ್ನೇ ನೋಡಿದೆ ನೋಡಿದ ತಕ್ಷಣ ಮೋಸ್ಟ್ಲಿ ಈತ ಮೋಸ್ಟ್ಲಿ ಹೀರೋ ಇರ್ಬೋದು ಅನ್ನೋ ಒಂದು ನಾನು ನೋಡಿ ಬಂದಾಗ ಅವರೇ ಹೀರೋ ಆಗಿದ್ದಾರೆ ನಮ್ಮ ನಾವೆಲ್ಲರೂ ಮೆಚ್ಚಿ ಅವರ ಅಜ್ಜಿಯ ಸರ್ಕಾರ ಹಲವಾರು ಯೋಜನೆಗಳನ್ನು ತರುತ್ತೆ ಆ ಯೋಜನೆಗಳು ಶೇಕಡ ಎಪ್ಪತ್ತೈದು ಭಾಗ ಇಂಪ್ಲಿಮೆಂಟ್ ಆಗೋದೇ ದುಸ್ತರ ಐದು ಪರ್ಸೆಂಟ್ನಿಂದ ಒಳಗಡೆ ಇಂಪ್ಲಿಮೆಂಟ್ ಆದ ಆ ಕಾರ್ಯಕ್ರಮವನ್ನು ತೆಗೆದು ಬಿಡ್ತಾರೆ ಅಂಥದ್ರಲ್ಲಿ ಸರ್ಕಾರದ ಕಾರ್ಯಕ್ರಮದಲ್ಲಿ ನೂರಕ್ಕೆ ನೂರು ಶೇಕಡ ನೂರಕ್ಕೆ ನೂರು ಅನುಷ್ಠಾನಗೊಳಿಸಿದಂಥ ಒಬ್ಬ ವ್ಯಕ್ತಿ ಎಚ್ ಎಂ ರೇವಣ್ಣ ಸಾಹೇಬರು ಬಹುಶಃ ಈ ಕಾರ್ಯಕ್ರಮದಂತೆ ಇನ್ಯಾವ ಕಾರ್ಯಕ್ರಮ ನೂರಕ್ಕೆ ನೂರು ಅನುಷ್ಠಾನ ಆಗಿರೋದು ಕಡಿಮೆ ಅಂಥದಲ್ಲಿ ಇವರ ಮನಸ್ಥಿತಿಗಳು ಇದನ್ನು ಅನುಷ್ಠಾನ ಮಾಡಲೇಬೇಕು ಅಂತ ಕಾರ್ಯಗತಗೊಳಿಸಲೇಬೇಕು ಅಂತ ಹಲವಾರು ಎಡ್ರಿ ಎಡರು ತೊಡರುಗಳು ಇದ್ರೂ ಸಹಿತ ಅವನ್ನೆಲ್ಲ ತೊಡೆದಕಿ ಅಂದರೆ ಅವರ ದೂರದೃಷ್ಟಿ ಬಹಳ ಇದೆ ಅವ್ರಿಗೆ ಧನ್ಯವಾದಗಳು ಅಂದರೆ ಯಾವುದೇ ಒಂದು ಚಿತ್ರ ಪ್ರೇಕ್ಷಕರನ್ನ ಎಬ್ಬಿಸ್ತೇನೆ ತೋರಿಸ್ತು ಅಂದರೆ ಅಲ್ಲೇ ಅದು ಎಷ್ಟಾದ್ರೂ ಸಾರಾಂಶ ಇದೆ ಅಂತ ಗೊತ್ತಾಗುತ್ತೆ ಈ ದಿನಗಳಲ್ಲಿ ಹೆಚ್ಚಿಗೆ ನಿರ್ಮಾಪಕರುಗಳು ಬಂಡವಾಳ ಹಾಕಿ ತಗೊಳ್ಳೋದು ಹೆಂಗೆ ಹೆಚ್ಚಿಗೆ ಟಿ ಏಜ್ನರ್ಗೆ ಮಾಡ್ತಾರೆ ಮಾಡ್ತಾರ ಪಿಕ್ಚರ್ಗಳನ್ನ ನೋಡ್ತಾ ಇರ್ತೀವಿ ಅಂತ ನಮ್ಮ ಸಾಯಿ ಸತೀಶ್ ಅವರು ಸಮಾಜಕ್ಕೆ ಸಂದೇಶ ಕೊಡಬೇಕು ಬಂಡವಾಳ ಎರಡನೇ ಇಟ್ಕೊಂಡು ಸಂದೇಶ ಸಾರಬೇಕು ಅಂತ ಹೇಳಿ ಭಾಳ ದೂರದೃಷ್ಟಿನಲ್ಲಿ ಅವ್ರು ಮಾಡಿದ್ರೆ ಈ ಚಿತ್ರದಲ್ಲಿ ನಾವು ನೋಡಿದ್ದು ಈ ದಿನ ಬೇರೆ ಪಿಕ್ಚರ್ಗಳಲ್ಲಿ ಮಚ್ಚು ಲಾಂಗ್ ಇರ್ತವೆ ಈ ಚಿತ್ರದಲ್ಲಿ ಮಾತಿನ ಭಾವನೆಯ ಲಾಂಗ್ ಮಚ್ಚುಗಳನ್ನ ಸಮಾಜಕ್ಕೆ ನೀಡಿದ್ದಾರೆ ಬಂಡವಾಳದ್ದು ಈ ಭಾವನೆಗಳ ಮಚ್ಚುಗಳೇ ನಮಗೆ ಬಹಳ ಶ್ರೇಯಸ್ಕರವಾಗಿದ್ದಾವೆ ಅಂಥದ್ರಲ್ಲಿ ನಮ್ಮ ಸಾಯಿ ಸತೀಶ್ ಅವರಿಗೆ ತುಂಬಾ ಧನ್ಯವಾದಗಳು ಅವರ ಅನಿಸಿಕೆಯನ್ನ ಸಮಾಜಕ್ಕೆ ನೀಡಕ್ ಅನುಷ್ಠಾನಗೊಳಿಸುವಂಥದ್ದು ನಿರ್ದೇಶಕರ ಕೈಲಿರುತ್ತೆ ಸಮಾಜ ನಮ್ಮ ನಿರ್ಮಾಪಕರ ಮನಸ್ಸನ್ನ ಅರ್ಥ ಮಾಡ್ಕೊಂಡ ಚಿತ್ರನ ನಿರೂಪಣೆ ಮಾಡಿ ಸಂದೇಶ ಕೊಡುವಂಥದ್ದು ನಿರ್ದೇಶನ ಚೆನ್ನಾಗಿ ಬಂದಿದೆ ಅಂತ ನಾನು ಕತ್ತಿನಿ ನಮ್ಮ ತಮ್ಮನೆ ಮಗ ಅವರು ಇದನ್ನ ಪ್ರೇಕ್ಷಕರಿಗೆ ಬಿಡದಂಗೆ ಹಿಡ್ದು ನಟರುಗಳು ನಟರ್ಗಳು ಬಹಳ ಮುಖ್ಯ ಹೀರೋ ಹೀರೋಯಿನ್ ಇವರೆಲ್ಲ ಈ ನಟರ ಇವರು ಅದು ನಟನೆ ಅನ್ಸಲ್ಲ ವಾಸ್ತವ ಇವರು ಇವತ್ತೇನು ಬಿಗ್ ಬಾಸ್ ಅಂತವೆಲ್ಲ ಬರ್ತಾವಲ್ಲ ಡೈರೆಕ್ಟ್ ಕ್ಯಾಮ್ರಾ ಇಟ್ಬಿಟ್ಟು ಸಮಾಜದಲ್ಲಿ ತೋರಿಸಿದಂಗೆ ಇದೆ ಭಾವನೆಗಳನ್ನ ನೇರವಾಗಿ ಕ್ಯಾಮ್ರಾ ಹಿಡಿದಷ್ಟರ ಮಟ್ಟಿಗೆ ಅವರು ನಿರೂಪಣೆ ಮಾಡಿದಾರೆ ಬೂಸ್ಟ್ ಅಪ್ ಮಾಡಿ ಏನೇನೋ ತುಂಬಿಲ್ಲ ಯಾವೊಬ್ಬ ಪ್ರೇಕ್ಷಕರಿಗೆ ಎದ್ದೋಗ್ಲಿಲ್ಲ ಚಿತ್ರ ಈ ಮಟ್ಟಿಗೆ ಬಂದಿದೆ ಅಂದರೆ ಬಹಳ ಚೆನ್ನಾಗಿ ಬಂದಿದೆ ಇದಿನ್ನೂ ಅಭಿವೃದ್ಧಿ ಆಗುತ್ತೆ ಆಗಲಿ ಶುಭವಾಗಲಿ ಅಂತ ನನ್ನ ಶುಭಾಶಯ ಧನ್ಯವಾದ